ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ಹಸಿಮೆಣಸು ಮೊಸರು ಹುರುಕ್ಲು ಅಂತ. ಇದನ್ನು ನೀವು ನೆನೆಸ್ಕೊಳ್ ತಕ್ಷಣ ಮಾಡೋಂಥದ್ದು. ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅವೆಲ್ಲ ಒಣಗಿಸಿಟ್ಕೊಳ್ಳೋದು, ಅದು ಬೇರೆ ಇರುತ್ತೆ. ಇದು ಊಟಕ್ಕೆ ಕೂತ್ಕೊಳ್ಳೋಂಡಾಗ ನೀವು ಮಾಡೋಂಥದ್ದು. ಮತ್ತು ಇದು ಮಾಡಿಟ್ಕೊಂಡ್ರೆ ಒಂದು ವಾರ ಆದರೂ ಏನಾಗೋದಿಲ್ಲ, ತುಂಬ ರುಚಿಕರವಾಗಿರುತ್ತೆ. ಇದು ಈ ಥರ ಯಾಕೆ ಮೊಸರು ಸೇರಿಸಿ ಮಾಡೋದು ಅಂದರೆ, ಹಸಿಮೆಣಸಿನ್ಕಾಯಿ ತಿನ್ನಬೇಕು ಅಂತ ಆಸೆ ಇರುತ್ತೆ, ಆದರೆ ಯಾವುದಕ್ಕಾರು ಆಹಾರಕ್ಕೆ ರೆಗ್ಯುಲರಾಗಿ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಹೊಟ್ಟೆ ಉರಿ, ಹೊಟ್ಟೆ ನೋವಿಂದ ಬಳಲೋರು ಇರ್ತಾರೆ. ಹಸಿಮೆಣಸಿನ್ಕಾಯಿ ಕೆಲವರು ದೇಹಕ್ಕೆ ಆಗಲ್ಲ, ತಿನ್ನೋಕ್ಕಾಸೆ ಅಂಥವರಿಗೆ. ಮತ್ತು ಆರೋಗ್ಯ ಕೂಡ ಇದು ಏನು ಹಾಳಾಗದಿರೋ ಹಾಗೆ, ಈ ಹೊಟ್ಟೆ ಉರಿ, ಹೊಟ್ಟೆ ನೋವು ಎಲ್ಲ ಬಂದಾಗ ಉರಿ ಮೂತ್ರ ಇವೆಲ್ಲ ಶುರು ಆಗಿಬಿಡುತ್ತೆ. ಅಂಥದ್ದೇನು ಆಗದಿರೋ ಹಾಗೆ ಇದು ಹೆಲ್ದಿಯಾಗಿರುವಂಥ ಒಂದು ಮೊಸರು ಮತ್ತು ಮೆಣಸಿನ್ಕಾಯಿ ಇದರ ಒಂದು ದಿಢೀರಾಗಿ ಮಾಡುವಂಥ ಹುರುಕ್ಲು ಅಂತ. ಈಗ ಇದಕ್ಕೆ ಏನೆಲ್ಲ ಹಾಕೋದು ನೋಡೋಣ ಬನ್ನಿ. ನಾನೀಗ ಒಂದು 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೇಲೇ ಏನಪ್ಪ, ಕೆಲವ್ರು ಹಸಿಮೆಣಸಿನ್ಕಾಯಿ ತಿಂತಾರೆ, ಕೆಲವ್ರು ತಿನ್ನಲ್ಲ. ನನಗೆ ಹಸಿಮೆಣಸಿನ್ಕಾಯಿ ಅಂದರೆ ತುಂಬ ಇಷ್ಟ. ನಾನು ಈ ಥರ ಮಾಡಿ ಇಟ್ಕೊಳ್ತೀನಿ. ಊಟಕ್ಕೆ ಏನು ಒಂದು ಹೋಳು ಖಾಲಿ ಆಯಿತು, ನೆಂಚಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮೊಸರನ್ನದ ಜೊತೆ, ತಿಳಿಸಾರು ಜೊತೆ ಎಲ್ಲ. ನೋಡಿ, ಒಂದು 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಗಟ್ಟಿ ಮೊಸರು ತೊಗೋಬೇಕು, ಈ ಥರ ತೆಳ್ಳು ಮಜ್ಜಿಗೆ ಎಲ್ಲ. ಇದು ಹುರಿಬೇಕಾದ್ರೆ ಹಾಕ್ಕೊಂಡು, ನಾವು ಹಸಿಮೆಣಸಿನ್ಕಾಯಿ ಹುರಿಬೇಕಾದ್ರೆ ಹಾಕ್ಕೊಂಡು ಮಾಡೋಂಥ ಸ್ವಲ್ಪ ಮೊಸರು ಚೆನ್ನಾಗಿರಲಿ, ಹೀಗೆ ಹೀಗೆ ಚೂರು ದಪ್ಪ ಇರಲಿ. ಹಾಗೆ ಇದು ಹುರಿಯೋಕ್ಕೆ ಅಂತ ಹೇಳಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಮೆಣಸಿನ್ಕಾಯಿಗಳನ್ನು ಹೀಗೆ ತುಂಡು ತುಂಡು ಮಾಡ್ಕೊಬೇಕು, ಏನು ಮಧ್ಯ ಸಿಗಿಯೋದು ಬೇಡ ಏನು ಬೇಡ. ಒಂದೊಂದು ಮೆಣಸಿನ್ಕಾಯಿನ 3-4 ತುಂಡು ಈ ಥರ ಮಾಡ್ಕೋಬೇಕು. ಈಗ ಒಂದು ಸ್ಟವ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡು ಮಾಡೋ ವಿಧಾನ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ ನಾನು, ಒಂದು ದಪ್ಪ ತಳದ ಬಾಣಲಿ, ಸ್ಟೀಲ್ ಆಗಲಿ ಅಲ್ಯೂಮಿನಿಯಂ ಯಾವ್ದಾದ್ರು ಆಯಿತು. ಇದೆಲ್ಲ ಹುರಿಯೋಕ್ಕೆ ಅಂತಲೇ ಇರುವಂಥ ಬಾಣಲಿ. ಒಂದು ಸಣ್ಣ ಉರಿಲೇ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ತೀನಿ ನೋಡಿ ನಾನು. ಈ ಮೆಣಸಿನ್ಕಾಯಿಗೆ ಎಷ್ಟು ಬೇಕೋ ಅಷ್ಟು, ಈ ಥರ ಒಂದು 3 ಅವಾಗ ತೋರಿಸಿದ್ನಲ್ಲ, 3-4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದ್ಸಲಿ ಒಂಚೂರು ಎಣ್ಣೆ ಕಾಯೋ ತನಕ ಸ್ವಲ್ಪ ಜೋರು ಉರಿ ಮಾಡಿಕೊಂಡು ಫ್ಲೇಮು, ಆಮೇಲೆ ಇದು ಕಾಯ್ತಿದ್ದಂಗೆ ಸಣ್ಣಕ್ಕೆ ಮಾಡ್ಕೊಂಡ್ರಾಯ್ತು. ಅದು ದೊಡ್ಡ ಉರಿ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಸಣ್ಣ ಉರಿಲೇ ಹದವಾಗಿ ಬೇಯಬೇಕದು, ಆವಾಗಲೇ ತುಂಬ ರುಚಿ ಬರೋದು. ಈಗ ನೋಡಿ ಎಣ್ಣೆ ಕಾಯಿತು.
ಈಗ ನಾನು ಜೀರಿಗೆ ಹಾಕ್ತೀನಿ ಮೊದಲಿಗೆ. ತಕ್ಷಣ ಮೆಣಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ಉರಿ ಸಣ್ಣ ಮಾಡ್ಕೋಬೇಕು. ಒಂದ್ಸಲಿ ಚೆನ್ನಾಗಿ ಕಾದ್ಬಿಡ್ತು ಅಂತ ಹೇಳಿದ್ರೆ ನೀಟು ಫ್ರೈ ಆಗುತ್ತದು. ಈಗ ನೋಡಿ, ಹೀಗೆ ಹುರ್ಕೋತಾ ಇರಬೇಕು ಇದನ್ನು. ಈ ಥರ ನೋಡಿ, ಎಣ್ಣೆ ಒಳಗೆ ಅದು ಈ ಥರ ಎಲ್ಲ ಅರಳಿಕೊಳ್ಳುತ್ತೆ, ಫ್ರೈ ಆಗುತ್ತೆ. ಇದು ಮೊಸರು ಹಸಿಮೆಣಸಿನ್ಕಾಯಿ ಹುರುಕ್ಲು ಅಂತಲೇ ಇರೋದ್ರಿಂದ ಇದನ್ನು ಹುರಿಬೇಕು ಚೆನ್ನಾಗಿ ಇದರೊಳಗೆ. ನೋಡಿ, ಈ ಥರ ಬರುತ್ತದು, ಈ ಥರ ಎಣ್ಣೆ ಒಳಗೆ ಅರಳಿಕೊಂಡು. ಈಗ ಇದು ಒಂದು ನಿಮಿಷ ಹುರಿದ ನಂತರ ಇಷ್ಟಿಷ್ಟೇ ಮೊಸರು ಹಾಕ್ಕೋಬೇಕು. ಒಂದೇ ಸಲ ಮೊಸರು ಹಾಕಬಾರ್ದು. ನೋಡಿ, ಇಷ್ಟಿಷ್ಟೇ ಮೊಸರು ಹಾಕ್ಕೊಂತ ಹುರಿಬೇಕು. ಒಂಚೂರು ಫ್ಲೇಮ್ ದೊಡ್ಡ ಸಣ್ಣ ಮಾಡ್ಕೋತಾ ಇದು ಮೊಸರು ಒಳಗೆ ಬೇಯಲೂ ಬೇಕು ಮತ್ತು ಹುರುಕ್ಲೂ ಆಗಬೇಕು. ಆ ಮೊಸರು ಡ್ರೈ ಆಗ್ತಾ ಬರುತ್ತೆ. ಅದು ಸ್ವಲ್ಪ ಗಟ್ಟಿ ಮೊಸರು ಇರೋದ್ರಿಂದ ಈ ಹಸಿಮೆಣಸು ಜೊತೆ ಹುರಿತಾ ಹುರಿತಾ ಅದು ಡ್ರೈ ಆಗ್ತಾ ಇರುತ್ತೆ. ಆ ಥರ ಒಂದು 2-3 ಸಲ ಒಂದು 2-3 ಸ್ಪೂನು ಮೊಸರು ಹಾಕ್ಕೊಂಡು ಆಮೇಲೆ ಉಪ್ಪು ಈಗ ಮಧ್ಯದಲ್ಲಿ ಸೇರಿಸ್ಕೋಬೋದು. ಮಾಡ್ತಾ ಮಾಡ್ತಾ ಅದು ಎಲ್ಲ ಡ್ರೈ ಆದಮೇಲೆ ಮೊಸರು ಹಸಿಮೆಣಸಿನ್ಕಾಯಿ ಹುರುಕ್ಲು ತುಂಬ ರುಚಿಯಾಗಿರುತ್ತೆ. ಯಾವ ಹೊಟ್ಟೆ ನೋವು ಬರಲ್ಲ, ಹೊಟ್ಟೆ ಉರಿ ಆಗಲ್ಲ. ಊಟದ ಜೊತೆ ನೀವು ಒಂದು 8-10 ಹಾಕ್ಕೊಂಡು ತಿನ್ಬೋದು ಇದನ್ನು. ದಿಢೀರಂತ ಎಷ್ಟು ಒಂದು 10-10 ಮೆಣಸಿನ್ಕಾಯ್ದು ಮಾಡಿಕೊಂಡ್ರು ನಿಮಗೆ ಕಡಿಮೆ ಜನ ಇದ್ದರೆ 2-3 ದಿನ ಬರುತ್ತೆ, ಜಾಸ್ತಿ ಜನ ಇದ್ದರೆ ಒಂದು ದಿನಕ್ಕೆ ಆಗುತ್ತೆ. ನಾಲ್ಗೆ ಬಾಯೆಲ್ಲ ರುಚಿ, ಏನು ರುಚಿ ಕೆಟ್ಟು ಹೋಗ್ಬಿಟ್ಟಿದೆ, ನಾಲ್ಗೆ ಕೆಟ್ಟು ಹೋಗ್ಬಿಟ್ಟಿದೆ ಅಂತಿರ್ತಾರಲ್ಲ, ಈ ಮಳೆಗಾಲದಲ್ಲಂತೂ ಎಷ್ಟೇ ಒಳ್ಳೊಳ್ಳೆ ಅಡುಗೆ ಇದ್ದರೂ ಇಂಥದ್ದೆಲ್ಲ ಬೇಕೇ ಬೇಕು. ನೋಡಿ, ಈಗ ಮೊಸರು ಎಷ್ಟೊಂದು ಬತ್ತುತ್ತಲ್ವಾ, ಈಗ ಮತ್ತೆ ಮೊಸರು ಹಾಕೋಬೇಕು.
ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಡ್ತೀನಿ. ಇದು ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಈಗಾಗಲೇ ಹಸಿಮೆಣಸಿನ್ಕಾಯಿ ಫ್ರೈ ಆಗಿ ಮತ್ತು ಅದರೊಳಗೆ ಬೆಂದು ಕೂಡ ಬೆಂದಿದೆ. ಇದೆಲ್ಲ ಮೊಸರು ಎಳ್ಕೊಂಡು ಆಗ್ಬೇಕಾದ್ರೆ ಒಂದು 5 ನಿಮಿಷ ಬೇಕು ಇದಕ್ಕೆ ನಮಗೆ. ಈಗ ಇನ್ನೊಂದು ಸಲ ಇನ್ನೊಂದು 2-3 ಸ್ಪೂನ್ ಮೊಸರು ಹಾಕ್ಕೊಂಡ್ಬಿಟ್ಟು ಮಾಡಿದ್ರೆ ಹಸಿಮೆಣಸಿನ್ಕಾಯಿ ಮೊಸರು ಹುರುಕ್ಲು ರೆಡಿ ಆಗುತ್ತೆ. ನೋಡಿ, 2 ಸಲ ಮೊಸರು ಹಾಕಿದ್ದು ಬತ್ತುತ್ತಲ್ವಾ. ಈಗ ಕಡೆಯದಾಗಿ ನಾನು ತೋರಿಸಿದಷ್ಟು ಮೊಸರನ್ನು ಇವಾಗ ಇದಕ್ಕೆ ಹಾಕಿದ್ದೀನಿ. ಇದು ಕಡೆ ಬಾರಿ 3 ಸಲ ಈ ಥರ ಮೊಸರು, ಅಲ್ಲಿ ಏನು ಒಂದು ಬಟ್ಲು ಮೊಸರು ತೋರಿಸಿದ್ದೆ ಅಷ್ಟು ಹಾಕ್ಕೊಂಡು ಅದನ್ನು ಹುರಿಬೇಕು. ನೋಡಿ ಪ್ರಿಯ ವೀಕ್ಷಕರೇ, ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಬಂತಿದ್ದು. ಆಯಿತು, ಇದು ಇನ್ನೊಂಚೂರು ಇರೋಂಥ ಮೊಸರು ಬತ್ತು ಬಿಟ್ಟರೆ ನಮ್ಮ ಹಸಿಮೆಣಸಿನ್ಕಾಯಿ ಮೊಸರು ಹುರುಕ್ಲು ಊಟಕ್ಕೆ ಇಟ್ಕೋಬೋದು. ನೀವು ರೊಟ್ಟಿ ದೋಸೆ ತಿನ್ಬೇಕಾರೆ ಬೇರೆ ಬೇರೆದೆಲ್ಲ ಇರುತ್ತೆ. ಅದಕ್ಕೆ ನಮಗೆ ಸಾಂಬಾರು ಚಟ್ನಿ ಇರುತ್ತೆ, ಸ್ವಲ್ಪ ಬೆಣ್ಣೆ ತುಪ್ಪ ಎಲ್ಲ ಇರುತ್ತೆ. ಅದ್ರ ಜೊತೆ ಇದೊಂದು ನಾಲ್ಕು ನಾಲ್ಕು ಹಾಕ್ಕೊಂಡ್ರೆ ಆ ರುಚಿನೇ ಬೇರೆ. ನೋಡಿ, ಪೂರ್ತಿ ಬತ್ತೋಯ್ತು. ಹೌದಾ, ಇದು ಪೂರ್ತಿ ಬತ್ತೋಗಿ ಈಗ ರೆಡಿ ಆಯಿತು. ಇದು ಏನು ಹಾಕಿದ್ವಿ ಇನ್ನೊಂದ್ಸಲಿ ನೋಡಿಬಿಡಿ. ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ ಒಂದು 15 ಹಸಿಮೆಣಸಿನ್ಕಾಯಿಗೆ ಒಂದು ಬಟ್ಲು ಮೊಸರು, ಒಂದು 1/4 ಚಮಚ ಜೀರಿಗೆ, ಒಂದು ಸ್ವಲ್ಪ ಉಪ್ಪು, ಹುರಿಯೋಕ್ಕೆ ಕೊಬ್ಬರೆಣ್ಣೆ. ಇದನ್ನು ಈಗ ಹುರಿತಾ ಬಂದ್ವಿ. ಎಲ್ಲ ಆದಮೇಲೆ ಈಗ ಆಯಿತು, ಬತ್ತಿತ್ತು. ಒಂದು ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ, ಒಂದು 2 ನಿಮಿಷ 5 ನಿಮಿಷ. ತಕ್ಷಣ ನಾವಲ್ಲಿ ಊಟಕ್ಕೆ ಕೂತಾಗ ಇದನ್ನು ಮಾಡಿಟ್ಕೊಂಡ್ರೂ ಆಯಿತು. ಇದು ವಿಶೇಷವಾಗಿ ತಟ್ಟೆಲಿದ್ದಾಗ ಎಲ್ಲರೂ ಚೆನ್ನಾಗಿ ಊಟ ಮಾಡ್ತಾರೆ, ಒಂಥರ ಖುಷಿಯಾಗಿರುತ್ತೆ ಊಟ. ಒಂಥರ ಆಸ್ವಾದಿಸಿ ಊಟ ಮಾಡಿದ್ರೆ ನಮಗೆ ಅದ್ರ ಖುಷಿನೇ ಬೇರೆ. ಈಗ ನೋಡಿ, ಪೂರ್ತಿ ಡ್ರೈ ಆಯಿತು. ಮಾಡ್ಬೇಕಾದ್ರೆ ಬಾಯಲ್ಲಿ ನೀರು ಬಂದ್ಬಿಡುತ್ತೆ. ನೋಡಿ, ಮೊಸರು ಹಸಿಮೆಣಸಿನ್ಕಾಯಿ ಹುರುಕ್ಲು ರೆಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಪ್ರಿಯ ವೀಕ್ಷಕರೇ ನಿಮಗೆ thank you so much, ಧನ್ಯವಾದಗಳು. ನೀವು ಕೂಡ ಇದು ಇಷ್ಟ ಆಗಿದ್ದರೆ ಈ ರೆಸಿಪಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.